ನಮಸ್ಕಾರ ಸ್ನೇಹಿತರೆ, Cooking and Gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರುವಂಥ ನನ್ನ ಸ್ನೇಹಿತರಿಗೆ ನನ್ನ ಧನ್ಯವಾದಗಳು. ಹಾಗೆಯೇ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಕೆಲವೊಂದು ವಸ್ತುಗಳು ನಮಗೆ ನಾವು ಬೇಕು ಅಂದಾಗೆಲ್ಲ ಸಿಗಲ್ಲ, ಅದರದ್ದೇ ಆದ ಸೀಸನ್ ಇರುತ್ತೆ ಅದಕ್ಕೆ. ಹಾಗಾಗಿ ನಾವು ಆ ಸೀಸನ್ನಲ್ಲೇ ಅವನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಳ್ಬೇಕು. ಆಗ ನಾವು ನಾವು ಬೇಕು ಅಂದಾಗೆಲ್ಲ ಅದನ್ನು ಬಳಸ್ಕೊಳ್ಬೋದು. ಅಂತಹ ಒಂದು ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ರೆಸಿಪಿಗೆ ನಾವು ಕಾಟು ಮಾವಿನ ಹಣ್ಣಿನ ಗೊಜ್ಜು ಅಂತಲೂ ಹೇಳ್ಬೋದು, ಮಾವಿನ ಹಣ್ಣಿನ ಲೇಹ ಅಂತ ಬೇಕಾದರೂ ಹೆಸರಿಟ್ಕೊಳ್ಬೋದು, ಮಾವಿನ ಹಣ್ಣಿನ ರಸ ಅಂತ ಬೇಕಾದರೂ ಹೇಳ್ಕೊಳ್ಬೋದು. ಇದನ್ನು ಮಾಡೋದಕ್ಕೆ ನಾನು ಒಂದು ಐವತ್ತು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಸಿಹಿ ಇರುತ್ತೆ, ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ, ರಸ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾವು ಮೊದಲಿಗೆ ಈ ಹಣ್ಣನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಳ್ಬೇಕು. ಸ್ವಲ್ಪ ಕೂಡ ನೀರು ಇರಬಾರ್ದು ಇದರಲ್ಲಿ, ನೀರನ್ನು ಎಲ್ಲೂ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಈ ಥರ ನೀಟಾಗಿ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಮಾವಿನ ಹಣ್ಣಿಂದು. ಆಮೇಲೆ ಆ ಸಿಪ್ಪೆಯಿಂದ ರಸ ಕೂಡ ತೆಗಿಬೋದು. ನೋಡಿ, ಈ ಥರ ಮಾವಿನ ಹಣ್ಣನ್ನು ನಾವು ಕೈಯಲ್ಲೇ ಹಿಚಕ್ಬಿಟ್ಟು ಈ ಥರ ರಸನ ತೆಕ್ಕೊಳ್ಬೇಕು. ಎಲ್ಲ ಮಾವಿನ ಹಣ್ಣನ್ನು ನಾನು ಇದೇ ಥರ ಸಿಪ್ಪೆನ ಸುಲಿದ್ಬಿಟ್ಟು ರಸನ ತೆಕ್ಕೊಂಡಿದ್ದೀನಿ. ಇದೇ ಥರ ಮಾಡಿಬಿಟ್ಟು ಸುಲಿದಿರೋ ಸಿಪ್ಪೆನಲ್ಲೂ ಕೂಡ ರಸ ಇರುತ್ತೆ, ಅದನ್ನು ಕೂಡ ಇದೇ ಥರ ನಾವು ಹಿಚಕ್ಬಿಟ್ಟು ರಸನ ತೆಕ್ಕೊಳ್ಬೇಕು. ಅದರಲ್ಲೂ ತುಂಬಾ ರಸ ಇರುತ್ತೆ, ಅದು ತುಂಬ ಕ್ಲೀನಾಗಿ ತೊಳೆದಿರೋದ್ರಿಂದ ಏನಾಗಲ್ಲ, ಅದನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ರಸ ಬಂದಿದೆ, ಇಷ್ಟು ರಸ ಬಂದಿದೆ. ಒಂದು ನಾಲ್ಕು ಲೋಟ ಆಗುವಷ್ಟು ಮಾವಿನ ಹಣ್ಣಿನ ರಸ ನನಗೆ ಇದರಿಂದ ಸಿಕ್ಕಿದೆ. ಅದಕ್ಕೆ ನಾನಿವಾಗ ಒಂದು ಸ್ವಲ್ಪ ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳ್ತೀವಲ್ವ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನೀರಿನ ಅಂಶ ಇಲ್ದಿರೋ ಥರ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಇದನ್ನು ಈ ಥರ ಮಾಡ್ಕೊಳ್ಬೇಕಾದ್ರೆ ನಾನು ಮಿಕ್ಸರ್ ಜಾರ್ ಕೂಡ ಚೆನ್ನಾಗಿ ಒರೆಸ್ಕೊಂಡಿದ್ದೆ. ನೋಡಿ, ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಹಾಗೆಯೇ ನಮಗೆ ನಾಲ್ಕು ಲೋಟ ಆಗುವಷ್ಟು ಮಾವಿನ ಹಣ್ಣಿನ ರಸ ಬಂದಿತ್ತಲ್ಲ, ಅದ್ರ ಕಾಲು ಭಾಗ ಅಂದರೆ ಒಂದು ಲೋಟ ಆಗುವಷ್ಟು ನಾನು ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬ ರುಚಿ ಕೊಡುತ್ತೆ ಇದು. ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಸ್ಟೋರ್ ಮಾಡಿಟ್ರು ಚೆನ್ನಾಗಿರಲ್ಲ ಇದು. ಈ ಥರ ಬೆಲ್ಲನ ಆ್ಯಡ್ ಮಾಡಿಕೊಂಡು ನಾವು ತುಂಬ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದನ್ನು ಒಂದು ಹತ್ತು ನಿಮಿಷ ಆದರೂ ಕುದಿಸ್ಕೊಳ್ಬೇಕು.
ಸ್ಟವ್ನ ಆನ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹೊತ್ತುಬಿಡತ್ತೆ. ನಾನು ಒಂದು ಎರಡು ಚಮಚ ಆಗುವಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ತುಂಬ ಉಪ್ಪೇನು ಹಾಕಿಲ್ಲ, ನಮಗೆ ಮುಂದೆ ಇದರಿಂದ ರೆಸಿಪಿಗಳನ್ನು ಮಾಡ್ತೀವಲ್ವ, ಆಗ ಉಪ್ಪನ್ನು ನಾವು ಆ್ಯಡ್ ಮಾಡ್ಕೊಳ್ಬೋದು. ಒಂದು ಎರಡು ಚಮಚ ಆಗುವಷ್ಟು ಹಾಕಿದ್ದೀನಿ. ಚೆನ್ನಾಗಿ ಈ ಥರ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹೊತ್ತುಬಿಡತ್ತೆ. ಬೆಲ್ಲ ಹಾಕಿದ್ದೀವಲ್ವ ಇದು, ಮತ್ತು ಮಾವಿನ ಹಣ್ಣಿನ ರಸಕ್ಕೂ ನೀರು ಹಾಕಿಲ್ಲ, ಇದು ದಪ್ಪ ಇರುತ್ತೆ, ಅದಕ್ಕಾಗಿ ಈ ಥರ ಕೈ ಆಡ್ತಾನೆ ಇರಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಈ ಥರ ಕುದಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ದಪ್ಪ ಆಗ್ತಾಯಿದೆ, ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಇದು.
ನೋಡಿ, ಆಗಿದೆ ಈಗ ಇದು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದಿದೆ, ಇಷ್ಟು ದಪ್ಪ ಆಗಿದೆ ಇದು. ಈ ಥರ ಆದರೆ ಆಯಿತು ಅಂತ. ಇದು ಕೂಲ್ ಆದಮೇಲೆ ನಾನು ಈ ಥರ ಒಂದು ಒಣಗಿರುವಂಥ ಪ್ಲಾಸ್ಟಿಕ್ ಜಾರ್ ಆಗಿರ್ಬೋದು ಅಥವಾ ಗಾಜಿನ ಡಬ್ಬ ಆಗಿರ್ಬೋದು, ಯಾವುದ್ರಲ್ಲಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ನಲ್ಲಿಟ್ಟರೆ ಒಂದು ವರ್ಷ ಕೂಡ ಇಟ್ಕೊಳ್ಬೋದು ಇದನ್ನು. ಇಲ್ಲ ಅಂತಂದರೆ ನಾವು ಒಂದು ಎರಡು ತಿಂಗಳ ಕಾಲ ಇಟ್ಕೊಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದನ್ನು. ಅನ್ನ ಮತ್ತು ದೋಸೆ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಇದನ್ನು ಈ ಥರ ಸ್ಟೋರ್ ಮಾಡಿ ಫ್ರೀಜರ್ನಲ್ಲಿ ಇಡ್ತೀನಿ. ಒಂದು ವರ್ಷ ಆದರೂ ಇದು ಹಾಳಾಗಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಕೂಡ ಒಳ್ಳೊಳ್ಳೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching.